ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ನಾನು ಎಲ್ಲ ಬೆಂಗಳೂರು ಬುಲ್ಸ್ನ ಅಭಿಮಾನಿಗಳು ಕುತೂಹಲದಿಂದ ಕಾಯುತ್ತಿದ್ದ ಟಾಪಿಕ್ ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ನ ತಂಡ ಪಿ ಕೆ ಎಲ್ ಸೀಸನ್ ಹನ್ನೆರಡರ ಆಕ್ಷನ್ ಅಲ್ಲಿ ಯಾವ ಒಂದು ಆಟಗಾರನ್ನು ಟಾರ್ಗೆಟ್ ಮಾಡಬಹುದಂತ ತುಂಬಾ ಅಭಿಮಾನಿಗಳು ನನ್ನ ಬಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳ್ತಾ ಇದ್ದರು. ಹಾಗಾಗಿ ಇಂದಿನ ಈ ವಿಡಿಯೋ ನಾನು ನಿಮಗೆ ನಮ್ಮ Bengaluru Bulls P K L season ಹನ್ನೆರಡರ ಆಕ್ಷನ್ ಅಲ್ಲಿ ಯಾವ ಒಂದು ರೈಡರ್ಸ್ ಗಳನ್ನು ಟಾರ್ಗೆಟ್ ಮಾಡಬಹುದಂತ ನಾನು ನಿಮಗೆ ಮಾಹಿತಿಯನ್ನು ಕೊಡುತ್ತೇನೆ. ಅಂದರೆ ಈ ವಿಡಿಯೋದಲ್ಲಿ ನಾವು ಕೇವಲ ರೈಡರ್ಸ್ ಗಳ ಬಗ್ಗೆ ಮಾತ್ರ ಮಾತಾಡಲಿದ್ದೇವೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಐದು ರೈಡರ್ಸ್ ಗಳ ಹೆಸರನ್ನು ವಿತ್ ಸ್ಟ್ಯಾಟ್ಸ್ ಹೇಳ್ತೇನೆ. ಅಂದರೆ ಯಾವ ಒಂದು ರೈಡರ್ನ ಪರ್ಫಾರ್ಮೆನ್ಸ್ ಕಳೆದ ವರ್ಷ ಯಾವ ತರ ಇತ್ತು, ಇದನ್ನು ಗಮನದಲ್ಲಿ ಇಟ್ಟುಕೊಂಡು ನಾನು ಈ ರೈಡರ್ಗಳ ಹೆಸರನ್ನು ಹೇಳುತ್ತಾ ಇದ್ದೇನೆ. ಹಾಗಾಗಿ ಈ ಐದು ಆಟಗಾರರಲ್ಲಿ ನಮ್ಮ ಬೆಂಗಳೂರು ಯಾವುದೇ ಒಂದು ಆಟಗಾರನನ್ನು ಪರ್ಚೇಸ್ ಮಾಡಬಹುದು. ಆದರೆ ಅದಕ್ಕಿಂತ ಮುಂಚೆ ನಮ್ಮ ಬೆಂಗಳೂರು ಈಗಾಗಲೇ ನಾಲ್ಕು ಎನ್ ವೈ ಪಿ ಆಟಗಾರರನ್ನು ರಿಟೈನ್ ಮಾಡಿದ್ದು, ಇನ್ನೊಂದು ಕಡೆ ನಾಲ್ಕು ಯಂಗ್ ಪ್ಲೇಯರ್ಸ್ ಅನ್ನು ಪರ್ಚೇಸ್ ಕೂಡ ಮಾಡಿದೆ. ಅಂದರೆ ಬೆಂಗಳೂರು ಬಳಿಯಲ್ಲಿ ಟೋಟಲ್ ಎಂಟು ಆಟಗಾರರಿದ್ದು, ಇನ್ನು ನಮ್ಮ ಬಳಿ ಮೂರು ಎಫ್ ಎಂ ಕಾರ್ಡ್ ಉಳಿದಿದೆ. ಆದರೆ ಈ ವಿಡಿಯೋವನ್ನು ಶುರು ಮಾಡುವುದಕ್ಕಿಂತ ಮುಂಚೆ ನೀವು ಕೂಡ ಬೆಂಗಳೂರು ಬುಲ್ಸ್ನ ದೊಡ್ಡ ಅಭಿಮಾನಿಯಾಗಿದ್ದರೆ ನೀವು ಬೇಗನೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾನು ಈ ಲಿಸ್ಟಲ್ಲಿ ಇಟ್ಟಿರುವ ಐದನೇ ಆಟಗಾರ ಯಾರಪ್ಪ ಅಂದ್ರೆ ಅದು ನವೀನ್ ಕುಮಾರ್ ಅವರು. ಹೌದು, ನವೀನ್ ಎಕ್ಸ್ಪ್ರೆಸ್ ಎಂದು ಫೇಮಸ್ ಆಗಿರುವ ನವೀನ್ ಅವರು ಕಳೆದ ಬಾರಿ ದಬಂಗ್ ಡೆಲ್ಲಿಯ ಪರವಾಗಿ ಆಡಿದ್ದರು. ಇವರನ್ನು ನಾನಿಲ್ಲಿ ಐದನೇ ಕ್ರಮಾಂಕದಲ್ಲಿ ಯಾಕೆ ಇಟ್ಟಿದ್ದೇನಪ್ಪ ಅಂದ್ರೆ ಇವರಿಗೆ ತುಂಬಾನೇ ಇಂಜುರಿ ಸಮಸ್ಯೆಗಳು ಇರುತ್ತೆ. ಹೌದು, ಇವರಿಗೆ ಕಳೆದ ಸೀಸನ್ ಅಲ್ಲಿ ಇಂಜುರಿ ಸಮಸ್ಯೆ ಇದ್ದರಿಂದಾಗಿ ಇವರು ಡೆಲ್ಲಿಗೆ ಕೇವಲ ಹದಿನಾರು ಪಂದ್ಯಗಳನ್ನಷ್ಟೇ ಆಡಿದರು. ಮತ್ತೆ ಹದಿನಾರು ಪಂದ್ಯಗಳಲ್ಲಿ ಇವರು ಟೋಟಲ್ ಇನ್ನೂರ ಇಪ್ಪತ್ತು ರೇಟ್ಸ್ ಅನ್ನು ಮಾಡಿದ್ದು, ಇದರಲ್ಲಿ ತೊಂಬತ್ತೇಳು ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗೆಯೇ ಹದಿನಾರು ಪಂದ್ಯಗಳಲ್ಲಿ ಇವರು ಮೂರು ಸೂಪರ್ ಟೆನ್ಸ್ ಅನ್ನು ಕೂಡ ತೆಗೆದುಕೊಂಡಿದ್ದಾರೆ. ಆದರೆ ಇವರ ಇಲ್ಲಿ ಸಕ್ಸಸ್ ರೇಟ್ ಏನಪ್ಪಾ ಅಂದ್ರೆ ಅದು ಕೇವಲ ನಲವತ್ನಾಲ್ಕು ಪರ್ಸೆಂಟ್ ಆಗಿದೆ. ಮತ್ತೆ ನಾವು ಇವರ ಆವರೇಜ್ ರೇಟ್ ಪಾಯಿಂಟ್ ಬಗ್ಗೆ ಮಾತಾಡೋದಾದ್ರೆ ಇವರು ಪ್ರತಿ ಪಂದ್ಯದಲ್ಲಿ ಆರರಂತೆ ರೇಟ್ ಪಾಯಿಂಟ್ಸ್ ಅನ್ನು ತೆಗೆದಿದ್ದಾರೆ. ಇದು ಅಂತೂ ತುಂಬಾನೇ ಕಡಿಮೆಯಾಗಿದ್ದು, ಹಾಗಾಗಿ ನಾನು ಇವರ ಇಂಜುರಿ ಸಮಸ್ಯೆ ಮತ್ತು ಕಳೆದ ವರ್ಷದ ಸ್ಟಾಟ್ಸ್ ಅನ್ನು ನೋಡಿಯೇ ನಂಬರ್ ಫೈವ್ ಅಲ್ಲಿ ಇಟ್ಟಿದ್ದೇನೆ. ಬೆಂಗಳೂರು ಬೇಕಾದಲ್ಲಿ ಆಕ್ಷನ್ ಅಲ್ಲಿ ಇವರನ್ನು ಕನ್ಸಿಡರ್ ಮಾಡಬಹುದು. ಆದರೆ ನನಗಂತೂ ಅನಿಸುತ್ತಿಲ್ಲ ಬೆಂಗಳೂರು ಇವರನ್ನು ಪರ್ಚೇಸ್ ಮಾಡುವ ಸಾಧ್ಯತೆ ಇದೆ ಅಂತ. ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ನವೀನ್ ಕುಮಾರ್ ಅವರನ್ನು ಬೆಂಗಳೂರು ಪರ್ಚೇಸ್ ಮಾಡುವ ಸಾಧ್ಯತೆ ಎಷ್ಟಿದೆ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಂಬರ್ ಫೋರ್ ಅಲ್ಲಿ ನಾನು ಇಲ್ಲಿ ದೇವಾಂಕನ್ನು ಇಟ್ಟಿದ್ದೇನೆ. ಹೌದು, ದೇವಾಂಕ ಅವರು ಕಳೆದ ವರ್ಷದ ಪಿ ಕೆ ಎಲ್ ನ ಅತ್ಯುತ್ತಮವಾದ ರೈಡರ್ ಆಗಿದ್ದರು. ಇವರು ಕಳೆದ ಬಾರಿ ಟೋಟಲ್ ಇಪ್ಪತ್ತೈದು ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ ನಾಲ್ನೂರ ಇಪ್ಪತ್ತಾರು ರೇಟ್ಸ್ ಅನ್ನು ಮಾಡುತ್ತಾರೆ. ಮತ್ತೆ ನಾಲ್ನೂರ ಇಪ್ಪತ್ತಾರು ರೇಟ್ಸ್ ಅಲ್ಲಿ ಇವರು ಮುನ್ನೂರ ಒಂದು ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಅಂದರೆ ಇವರು ಪ್ರತಿ ಪಂದ್ಯದಲ್ಲಿ ಹನ್ನೆರಡರಂತೆ ಪಾಯಿಂಟ್ಸ್ ಅನ್ನು ತೆಗೆದಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಸಕ್ಸಸ್ ರೇಟ್ ಕೂಡ ಎಪ್ಪತ್ತು ಪರ್ಸೆಂಟ್ ಇದೆ. ಹಾಗಾಗಿ ಇವರು ಕಳೆದ ವರ್ಷದ ಅತ್ಯುತ್ತಮವಾದ ರೇಡರ್ ಕೂಡ ಆಗಿದ್ದರು. ಇವರು ಇಷ್ಟು ಉತ್ತಮವಾದ ರೇಡರ್ ಆಗಿದ್ದರು. ನಾನು ಇವರನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಯಾಕೆ ಇಟ್ಟಿದ್ದೇನಪ್ಪ ಅಂದ್ರೆ ನನ್ನ ಪ್ರಕಾರ ಅಂತೂ ಇವರನ್ನು ಬೆಂಗಳೂರಿಗೆ ಪರ್ಚೇಸ್ ಮಾಡಲು ತುಂಬಾನೇ ಕಷ್ಟ ಇದೆ. ಒಂದಂತೂ ಇಲ್ಲಿ ಸ್ಪಷ್ಟವಾಗಿದೆ, ಯಾಕೆಂದರೆ ಇವರಂತೂ ಆಕ್ಷನ್ ಅಲ್ಲಿ ಕೋಟಿಗಿಂತಲೂ ಮೇಲೆ ಹೋಗುತ್ತಾರೆ. ಮತ್ತೆ ಇನ್ನೊಂದು ಕಡೆ ಪಟ್ನಾ ಪೈರೇಟ್ಸ್ ಅವರು ಕೂಡ ಇವರನ್ನು ಎಫ್ ಬಿ ಎಂ ಕಾರ್ಡ್ ಅನ್ನು ಯೂಸ್ ಮಾಡಿ ತಮ್ಮ ತಂಡಕ್ಕೆ ಪುನಃ ಶಾಮೀಲು ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ನಾನು ಇವರನ್ನು ನಾಲ್ಕನೇ ಕ್ರಮಾಂಕದಲ್ಲಿ ಇಟ್ಟಿದ್ದೇನೆ. ಅಂದರೆ ಬೆಂಗಳೂರು ಏನಾದರೂ ಇವರನ್ನು ಪರ್ಚೇಸ್ ಮಾಡಲು ಹೋದರೂ ಕೂಡ ಇವರು ಬೆಂಗಳೂರಿಗೆ ಸಿಗುವುದು ತುಂಬಾನೇ ಕಷ್ಟ. ಹಾಗಾದರೆ ನಾವಿಲ್ಲಿ ಮೂರನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, ನಮ್ಮ ಪರ್ದೀಪ್ ನರ್ವಾಲ್ ಅವರು. ಹೌದು, ನಾನು ಈ ಲಿಸ್ಟಲ್ಲಿ ಪರ್ದೀಪ್ ನರ್ವಾಲ್ ಅನ್ನು ಕೂಡ ಶಾಮೀಲು ಮಾಡಿದ್ದೇನೆ. ನಮಗೆಲ್ಲರಿಗೂ ಗೊತ್ತಿದೆ, ಬೆಂಗಳೂರು ಈಗಾಗಲೇ ಪರ್ದೀಪ್ ನರ್ವಾಲ್ ಅನ್ನು ತಮ್ಮ ತಂಡದಿಂದ ರಿಲೀಸ್ ಮಾಡಿದ್ದಾರೆ. ಆದರೆ ನನ್ನ ಪ್ರಕಾರ ಅಂತೂ ಇಲ್ಲಿ ಬಿ ಸಿ ರಮೇಶ್ ಅವರು ಬೇಕಾದಲ್ಲಿ ಪರ್ದೀಪ್ ನರ್ವಾಲ್ ಅನ್ನು ಎಫ್ ಎಂ ಕಾರ್ಡ್ ಅನ್ನು ಯೂಸ್ ಮಾಡಿ ಪುನಃ ತಂಡಕ್ಕೆ ಶಾಮೀಲು ಮಾಡಬಹುದು. ಯಾಕೆಂದರೆ ಬೆಂಗಳೂರು ಏನಾದರೂ ಇವರನ್ನು ರಿಟೈನ್ ಮಾಡ್ತಾ ಇದ್ದರೆ ಇವರಿಗೆ ಎಪ್ಪತ್ತೇಳು ಲಕ್ಷವನ್ನು ಕೊಡುವ ಅಗತ್ಯತೆ ಇತ್ತು. ಹಾಗಾಗಿ ಇಲ್ಲಿ ಏನಾದರೂ ಪರ್ದೀಪ್ ನರ್ವಾಲ್ ಅವರು ಎಪ್ಪತ್ತಕ್ಕಿಂತ ಕಡಿಮೆ ಲಕ್ಷದಲ್ಲಿ ಸೋಲ್ಡ್ ಆದರೆ ಬೆಂಗಳೂರು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಎಫ್ ಎಂ ಕಾರ್ಡ್ ಅನ್ನು ಯೂಸ್ ಮಾಡಬಹುದು. ಮತ್ತೆ ನಾವಿಲ್ಲಿ ಇವರ ಕಳೆದ ವರ್ಷದ ಸ್ಟಾಟ್ಸ್ ಅನ್ನು ನೋಡೋದಾದರೆ ಕಳೆದ ವರ್ಷ ಇವರು ಬೆಂಗಳೂರು ಪರವಾಗಿ ಇಪ್ಪತ್ತು ಪಂದ್ಯಗಳನ್ನು ಆಡಿದ್ದರು ಮತ್ತು ಇಪ್ಪತ್ತು ಪಂದ್ಯಗಳಲ್ಲಿ ಇವರು ನೂರ ಹನ್ನೊಂದು ರೇಡ್ ಪಾಯಿಂಟ್ಸ್ ಅನ್ನು ಕೂಡ ಗಳಿಸಿದ್ದರು. ಅಂದರೆ ಇವರ ಸಕ್ಸಸ್ ರೇಟ್ ಇಲ್ಲಿ ನಲವತ್ತೆಂಟು ಪರ್ಸೆಂಟ್ ಆಗಿತ್ತು. ಮತ್ತು ಇವರ ಆವರೇಜ್ ಪಾಯಿಂಟ್ ಅಂತೂ ತುಂಬಾನೇ ಕಳಪೆಯಾಗಿದೆ. ಅಂದರೆ ಕಳೆದ ವರ್ಷಕ್ಕೆ ಕೇವಲ ಇವರ ಆವರೇಜ್ ಪ್ರತಿ ಪಂದ್ಯಕ್ಕೆ ಐದು ಅಷ್ಟೇ ಇದೆ. ಹಾಗಾಗಿಯೇ ಬೆಂಗಳೂರು ಇವರನ್ನು ಆಕ್ಷನ್ಗಿಂತ ಮುಂಚೆನೇ ರಿಲೀಸ್ ಮಾಡಿದೆ. ಆದರೂ ಕೂಡ ನಮಗೆಲ್ಲರಿಗೂ ಗೊತ್ತಿದೆ ಪರ್ದೀಪ್ ನರ್ವಾಲ್ ಅವರು ಎಷ್ಟು ಉತ್ತಮವಾದ ಒಂದು ಆಟಗಾರನಂತ. ಇವರೊಂದು ಲೆಜೆಂಡ್ ಎಂದೇ ಪ್ರೂವ್ ಆಗಿದ್ದು ಇವರು ಯಾವಾಗ ಬೇಕಾದರೂ ಕಮ್ ಬ್ಯಾಕ್ ಅನ್ನು ಮಾಡಬಹುದು. ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ಪರ್ದೀಪ್ ನರ್ವಾಲ್ ಅವರನ್ನು ನಮ್ಮ ಬೆಂಗಳೂರಲ್ಲಿ ಎಫ್ ಎಂ ಕಾರ್ಡ್ ಅನ್ನು ಯೂಸ್ ಮಾಡಿ ತಂಡಕ್ಕೆ ಪುನಃ ಶಾಮೀಲು ಮಾಡುವ ಸಾಧ್ಯತೆ ಇದೆಯಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗಾದರೆ ನಂತರ ನಾವಿಲ್ಲಿ ನನ್ನ ಲಿಸ್ಟಿನ ಎರಡನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, ಅರ್ಜುನ್ ದೇಶ್ವಾಲ್ ಅವರು. ಅರ್ಜುನ್ ದೇಶ್ವಾಲ್ ಅವರು ಕಳೆದ ವರ್ಷ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಪರವಾಗಿ ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೂಡ ಕೊಟ್ಟಿದ್ದರು ಮತ್ತು ಇವರು ತನ್ನ ತಂಡವನ್ನು ಪ್ಲೇ ಆಫ್ಸ್ಗೆ ಕೂಡ ಕ್ವಾಲಿಫೈ ಮಾಡಿದ್ದರು. ಹಾಗಾಗಿ ತುಂಬಾ ಬೆಂಗಳೂರು ಬುಲ್ಸ್ನ ಅಭಿಮಾನಿಗಳಿಗೆ ಅರ್ಜುನ್ ದೇಶ್ವಾಲ್ ಅವರು ಬೆಂಗಳೂರಲ್ಲಿ ಆಡಬೇಕಂತ ಆಸೆ ಇದೆ. ಹಾಗಾಗಿ ನಾನು ಇವರನ್ನು ಇಲ್ಲಿ ಟಾಪ್ ಟೂ ಅಲ್ಲಿ ಇಟ್ಟಿದ್ದೇನೆ. ಮತ್ತು ಅರ್ಜುನ್ ದೇಶ್ವಾಲ್ ಅವರು ಕಳೆದ ವರ್ಷ ಟೋಟಲ್ ಇಪ್ಪತ್ಮೂರು ಪಂದ್ಯಗಳನ್ನು ಆಡಿದ್ದು, ಈ ಇಪ್ಪತ್ಮೂರು ಪಂದ್ಯಗಳಲ್ಲಿ ಇವರು ಇನ್ನೂರ ಇಪ್ಪತ್ತೇಳು ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಅಷ್ಟೇ ಅಲ್ಲದೆ ಇವರು ಕಳೆದ ಬಾರಿ ಟೋಟಲ್ ಹತ್ತು ಸೂಪರ್ ಟೆನ್ ಅನ್ನು ಗಳಿಸಿದ್ದು, ಇವರಲ್ಲಿ ಸಕ್ಸಸ್ ರೇಟ್ ಐವತ್ತೆರಡು ಪರ್ಸೆಂಟ್ ಆಗಿತ್ತು. ಮತ್ತು ಇವರ ಕಳೆದ ಬಾರಿ ಆವರೇಜ್ ಪ್ರತಿ ಪಂದ್ಯಕ್ಕೆ ಹತ್ತು ಆಗಿತ್ತು. ಅಂದರೆ ಇವರು ಕಳೆದ ಬಾರಿ ಪ್ರತಿ ಪಂದ್ಯದಲ್ಲಿ ಹತ್ತರಂತೆ ಪಾಯಿಂಟ್ಸ್ ಅನ್ನು ತೆಗೆಯುತ್ತಾ ಇದ್ದರು. ಅಂದರೆ ಇವರಂತೂ ಒಂದು ಉತ್ತಮವಾದ ಆಟಗಾರ ಎನ್ನುವುದರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಆದರೆ ನಾವಿಲ್ಲಿ ನೋಡಬೇಕು, ಇಲ್ಲೇನಾದರೂ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು ಎಫ್ ಎಂ ಕಾರ್ಡ್ ಯೂಸ್ ಮಾಡಿ ಇವರನ್ನು ಪುನಃ ಪರ್ಚೇಸ್ ಮಾಡುತ್ತಾ ಅಂತ. ಇದರ ಸಾಧ್ಯತೆ ಕೂಡ ತುಂಬಾನೇ ಜಾಸ್ತಿ ಇದೆ. ಹಾ, ಜೈಪುರ್ ಏನಾದರೂ ಇಲ್ಲಿ ಎಫ್ ಎಂ ಕಾರ್ಡ್ ಅನ್ನು ಯೂಸ್ ಮಾಡದೆ ಹೋದರೆ ಬೆಂಗಳೂರು ಇವರನ್ನು ಖಂಡಿತವಾಗಿಯೂ ಪರ್ಚೇಸ್ ಮಾಡಬೇಕು. ಹಾಗಾದರೆ ನಾವು ಇಲ್ಲಿ ನನ್ನ ಲಿಸ್ಟಿನ ನಂಬರ್ ಒನ್ ಆಟಗಾರ ಅಂದರೆ ನಮ್ಮ ಇಲ್ಲಿ ಬೆಂಗಳೂರು ಬುಲ್ಸ್ ತಂಡ ಈ ಬಾರಿ ಟಾರ್ಗೆಟ್ ಮಾಡಬಹುದಾದ ಒಂದು ಬೆಸ್ಟ್ ಆಟಗಾರ ಯಾರಪ್ಪ ಅಂದ್ರೆ ಅದು ಬೇರೆ ಯಾರೂ ಅಲ್ಲ, ಪವನ್ ಶೆರಾವತ್ ಅವರು. ಹೌದು, ಪವನ್ ಶೆರಾವತ್ ಅವರು ಒಂದು ಉತ್ತಮವಾದ ಆಟಗಾರನಾಗಿದ್ದು ಇವರು ಬೆಂಗಳೂರು ಬುಲ್ಸ್ ಅಲ್ಲಿ ಇದ್ದಾಗ ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡುತ್ತಾ ಇದ್ದರು. ಅಷ್ಟೇ ಅಲ್ಲದೆ ಪವನ್ ಶೆರಾವತ್ ಅವರು ನಮ್ಮ ಎಲ್ಲಾ ಬೆಂಗಳೂರು ಬುಲ್ಸ್ನ ಅಭಿಮಾನಿಗಳ ಮನದಲ್ಲಿ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಹಾಗಾಗಿ ನಮ್ಮ ಹೆಡ್ ಕೋಚ್ ಅವರಾದ ಬಿ ಸಿ ರಮೇಶ್ ಅವರು ಕೂಡ ಪವನ್ ಶೆರಾವತ್ ಅನ್ನು ಟಾರ್ಗೆಟ್ ಮಾಡುವ ಸಾಧ್ಯತೆ ತುಂಬಾನೇ ಜಾಸ್ತಿಯಾಗಿದೆ. ಹಾಗಾದ್ರೆ ನಾವಿಲ್ಲಿ ಇವರ ಕಳೆದ ವರ್ಷದ ಸ್ಟಾಟ್ಸ್ ಅನ್ನು ನೋಡೋದಾದ್ರೆ ಇವರು ಕಳೆದ ಬಾರಿ ಟೋಟಲ್ ಹದಿಮೂರು ಪಂದ್ಯಗಳನ್ನು ಆಡಿದ್ದರು. ಹೌದು, ಇವರಿಗೆ ಕೂಡ ಕಳೆದ ವರ್ಷ ಇಂಜುರಿಯ ಸಮಸ್ಯೆ ಇತ್ತು. ಮತ್ತೆ ಇವರು ಈ ಹದಿಮೂರು ಪಂದ್ಯಗಳಲ್ಲಿ ನೂರ ಇಪ್ಪತ್ತೊಂಬತ್ತು ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಎಂಟು ಸೂಪರ್ ಟೆನ್ಸ್ ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ವರ್ಷ ಇವರ ಸಕ್ಸಸ್ ರೇಟ್ ಇಲ್ಲಿ ಅರವತ್ತೆರಡು ಪರ್ಸೆಂಟ್ ಇತ್ತು. ಇದು ಕೂಡ ಒಂದು ಉತ್ತಮವಾದ ಸಕ್ಸಸ್ ರೇಟ್ ಅಂತಲೇ ಹೇಳ್ಬಹುದು. ಮತ್ತು ಇವರು ಕಳೆದ ಬಾರಿ ಆವರೇಜ್ ಆಗಿ ಪ್ರತಿ ಪಂದ್ಯದಲ್ಲಿ ಹತ್ತರಂತೆ ಪಾಯಿಂಟ್ಸ್ ಅನ್ನು ಪಡೆದುಕೊಂಡಿದ್ದಾರೆ. ಅಂದರೆ ಪ್ರತಿ ಪಂದ್ಯದಲ್ಲಿ ಇವರೊಂದು ಸೂಪರ್ ಟೆನ್ ಅನ್ನು ಗಳಿಸಿದ್ದಾರೆ ಅಂತವೇ ಹೇಳಬಹುದು. ಹಾಗಾಗಿ ಇವರ ಸ್ಟಾಟ್ಸ್ ಅಂತೂ ಇಲ್ಲಿ ತುಂಬಾನೇ ಉತ್ತಮವಾಗಿದೆ. ತೆಲುಗು ಟೈಟನ್ಸ್ ಅವರು ಇಲ್ಲಿ ಏನಾದರೂ ಎಫ್ ಪಿ ಎಂ ಕಾರ್ಡ್ ಅನ್ನು ಯೂಸ್ ಮಾಡದೆ ಹೋದರೆ ಬೆಂಗಳೂರು ಬುಲ್ಸ್ ಅವರು ಕಣ್ಣು ಮುಚ್ಚಿ ಇವರನ್ನು ಪರ್ಚೇಸ್ ಮಾಡಬಹುದು. ಪವನ್ ಶೆರಾವತ್ ಅವರಿಗೆ ಬೆಂಗಳೂರು ಬುಲ್ಸ್ ಇಲ್ಲಿ ಬೇಕಾದಲ್ಲಿ ಒಂದೂವರೆ ಕೋಟಿ ತನಕ ಕೂಡ ಹೋಗಬಹುದು. ಯಾಕೆಂದರೆ ಇವರು ಅಷ್ಟು ಒಂದು ಉತ್ತಮವಾದ ಆಟಗಾರ. ಮತ್ತು ಇವರೇನಾದರೂ ಇಲ್ಲಿ ಬೆಂಗಳೂರಿಗೆ ಬಂದರೆ ಎಲ್ಲ ಫ್ಯಾನ್ಸ್ಗೆ ಕೂಡ ತುಂಬಾನೇ ಖುಷಿಯಾಗುತ್ತೆ. ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? ಈ ಟಾಪ್ ಫೈವ್ ಆಟಗಾರರಲ್ಲಿ ಬೆಂಗಳೂರು ಯಾವ ಒಂದು ಆಟಗಾರನನ್ನು ಟಾರ್ಗೆಟ್ ಮಾಡಬಹುದು? ಅಥವಾ ನಿಮಗೆ ಏನು ಅನಿಸುತ್ತೆ, ಬೆಂಗಳೂರು ಇಲ್ಲಿ ಈ ಐದು ಆಟಗಾರರನ್ನು ಬಿಟ್ಟು ಬೇರೆ ಯಾವುದೋ ಆಟಗಾರನನ್ನು ಟಾರ್ಗೆಟ್ ಮಾಡಬಹುದಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗಾದರೆ ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ನೀವು ಈ ವಿಡಿಯೋದಲ್ಲಿ ನೂರು ಲೈಕ್ಸ್ ಅನ್ನು ಕಂಪ್ಲೀಟ್ ಮಾಡಿ. ನೂರು ಲೈಕ್ಸ್ ಕಂಪ್ಲೀಟ್ ಆದ ಕೂಡಲೇ ನಾನು ಬೆಂಗಳೂರು ಟಾರ್ಗೆಟ್ ಮಾಡಬಲ್ಲ ಆ ಐದು ಡಿಫೆಂಡರ್ಗಳ ಬಗ್ಗೆ ಕೂಡ ಹೇಳುತ್ತೇನೆ. ಮತ್ತೆ ಇನ್ನೊಂದು ವಿಷಯ, ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟ್ನಿಂದಾಗಿ ನನ್ನ ಯೂಟ್ಯೂಬ್ ಚಾನಲ್ ನಿನ್ನೆ ಅಷ್ಟೇ ಮಾನಿಟೈಸ್ ಆಗಿದೆ. ಅಂದರೆ ಇಂದಿನಿಂದ ನಾನು ಕೂಡ ಬೇರೆ ದೊಡ್ಡ ಯೂಟ್ಯೂಬರ್ಸ್ ಥರ ಯೂಟ್ಯೂಬ್ನಿಂದ ಅರ್ನಿಂಗ್ಸನ್ನು ಮಾಡಬಹುದು, ಅಂದರೆ ಸ್ವಲ್ಪ ಹಣವನ್ನು ಸಂಪಾದಿಸಬಹುದು. ಇದಕ್ಕೆಲ್ಲ ನಿಮ್ಮ ಸಪೋರ್ಟೇ ಕಾರಣ. ಅದಕ್ಕಾಗಿ ನಿಮಗೊಂದು ದೊಡ್ಡ ಧನ್ಯವಾದಗಳು. ಮತ್ತು ಈ ನಿಮ್ಮ ಪ್ರೀತಿಯನ್ನು ಇನ್ನು ಮುಂದೆ ಬರುವ ಸಮಯದಲ್ಲಿ ಕೂಡ ಸದಾ ಮುಂದುವರಿಸಿ ಅಂತ ನಾನು ನಿಮ್ಮ ಬಳಿ ಕೈ ಮುಗಿದು ಕೇಳುತ್ತೇನೆ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೇ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.